ಕೆ ಜೆ ಜಾರ್ಜ್ ಸಾಹೇಬ್ರು ನುಡಿ ಮುತ್ತು ಉದುರ್ಸಾಕತ್ತಾರ್ರಿ. ಮೂರ್ನಾಕ್ ತಿಂಗಳಿಂದ ಗ್ಯಾರಂಟಿ ಗೃಹಲಕ್ಷ್ಮಿ ಮತ್ತ ಅನ್ನ ಭಾಗ್ಯ ರೊಕ್ಕ ಬಂದಿಲ್ಲಂತ್ರಿ. ಅದಕ್ಕ ಈಗ ಉಡಾಫೆ ಉತ್ತರ ಕೊಟ್ಟಾರ ನಮ್ಮ ಜಾರ್ಜ್ ಸಾಹೇಬ್ರು.
ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು.
ಮತ್ತೆ ತಿಂಗಳ ತಿಂಗಳ ಕೊಡಾಕತ್ತಿದ್ರಿ, ಸಡನ್ ಆಗಿ ಗಪ್ಪ ಆದ್ರಿ ಅಂದ್ರ ನೀವ್ ಕೊಡೋ ರೊಕ್ಕ ನಂಬ್ಕೊಂಡ ಮಂದಿ ಕೆಲಸ ಬಿಟ್ಟು ಕುಂತಿರೋದಂತ್ರು ಖರೆ ಐತಿ. ನಿಮ್ಮ ಅಹಂಕಾರ ರಾಜಕೀಯ ಒಂದ್ ಕಡೆ ಇಡ್ರಿ, ಈಗ ಮಂದಿ ಕಷ್ಟಕ್ಕ ಉತ್ತರ ಹೇಳ್ರಿ. ಒಮ್ಮೆರೆ ನೀವು ಹತ್ತ್ ಹನ್ನೆರಡ್ ಸಾವಿರದಾಗ ಮನಿ ನಡ್ಸಿರೇನ್ರಿ? ಮಿಡಲ್ ಕ್ಲಾಸ್ ಲೈಫ್ ಯಾವತ್ತರ ಹೆಂಗಿರ್ತೈತ ಅಂತ ನೋಡಿರೇನ್ರಿ? ಸಿದ್ದರಾಮಯ್ಯ ಸಾಹೇಬ್ರ, ನೀವಂತೂ ದೇವ್ರ ಬಿಡ್ರಿ.
ನನಗೆ ಗೊತ್ತಿಲ್ಲ, ಮೂರು ತಿಂಗಳಿಂದ ಪೆಂಡಿಂಗ್ ಇರೋದು.
ಹೇ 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 ಹೇ, ನಿಮ್ಮಂತ ಸಿಎಂ ದೇಶದಾಗ ಸಿಗಂಗಿಲ್ಲ. ನಿಮ್ ಕಡೆ ನೀಗಂಗಿಲ್ಲ ಅಂದ್ರ ಗ್ಯಾರಂಟಿ ನಮ್ ಕಡೆ ನೀಗಾಕತ್ತಿಲ್ಲ ಅಂತ ಹೇಳಿ ಹೇಳ್ಬಿಡ್ರಿ. ನಮಸ್ಕಾರ ರೀ. ಕೆ ಜೆ ಜಾರ್ಜ್ ಸಾಹೇಬ್ರು ನುಡಿ ಮುತ್ತು ಉದುರ್ಸಾಕತ್ತಾರ್ರಿ. ಅದು ಅವ್ರ ಗ್ಯಾರಂಟಿಗಳ ಬಗ್ಗೆನ. ಯಾವ ಗ್ಯಾರಂಟಿಗಳನ್ನ ಮುಂದಿಟ್ಕೊಂಡ ಕರ್ನಾಟಕದಾಗ ಗೆದ್ದು ಬಂದ್ರಲ್ರಿ, ಈಗ ಸಿ ಎಂ ಸಿದ್ದರಾಮಯ್ಯ ಅವ್ರು ಹಿಡ್ಕೊಂಡು ಎಲ್ಲಾರು ಆಳ್ವಿಕೆ ನಡ್ಸಕತ್ತಾರಲ್ಲ, ಅದ ಗ್ಯಾರಂಟಿಯಿಂದನ ರೀ. ಈಗ ಅದ್ರ ಸಲುವಾಗಿನ ಬೇಕಾ ಬಿಟ್ಟಿ ಬಾಯಿ ಹರಿ ಬೀಳಾಕತ್ತಾರ. ಮೂರ್ನಾಕ್ ತಿಂಗಳಿಂದ ಗ್ಯಾರಂಟಿ ಗೃಹಲಕ್ಷ್ಮಿ ಮತ್ತ ಅನ್ನ ಭಾಗ್ಯ ರೊಕ್ಕ ಬಂದಿಲ್ಲಂತ್ರಿ. ಅದಕ್ಕ ಮಂದಿ ಎಲ್ಲಾರು ಜಾತಕ ಪಕ್ಷಿಗತ್ಲೆ ಕಾಯಕತ್ತಾರ. ಇವತ್ ಹಾಕ್ತಾರ, ನಾಳಿ ಹಾಕ್ತಾರ, ನಾಡ್ದ್ ಹಾಕ್ತಾರ, ಹಿಂಗ ದಿನಾ ಕಾಯ್ತಿರ್ತಾರ. ಎದ್ದುಗುಪ್ಲೆ ಫೋನ್ ಚೆಕ್ ಮಾಡ್ತಾರ, ಮೆಸೇಜ್ ಏನ್ರ ಬಂದೈತೇನಪ್ಪ, ರೊಕ್ಕ ಏನಾರ ಜಮಾ ಆಗ್ಯಾವನಪ್ಪ ಅಂತ ಹೇಳಿ. ಅದಕ್ಕ ಈಗ ಉಡಾಫೆ ಉತ್ತರ ಕೊಟ್ಟಾರ ನಮ್ಮ ಜಾರ್ಜ್ ಸಾಹೇಬ್ರು. ಏನಂತಾರ, ಅದೇನೋ ತಿಂಗಳ ಸಂಬಳ ಏನು ಪಟ್ಟಂತ ಬಂದ್ ತಿಂಗಳಾಗ ನಾ ಅಕೌಂಟಿಗೆ ಬೀಳಾಕ.
ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು.
ಅದೇನ್ ತಿಂಗಳ ಸಂಬಳ ಏನು ಅಂದ್ರೆ ಏನ್ರಿ ಅರ್ಥ? ಮತ್ತೆ ತಿಂಗಳ ತಿಂಗಳ ಕೊಡಾಕತ್ತಿದ್ರಿ, ಸಡನ್ ಆಗಿ ಗಪ್ಪ ಆದ್ರಿ ಅಂದ್ರ? ನೋಡ್ರಿ ಸರ, ಯಾರು ಬಂದ್ರ ಸರ್ ನಮಗ್ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬೇಕಾ ಬೇಕ್ರಿ ಅಂತ ಕೇಳಿರ್ಲಿಲ್ಲ. ನೀವ ದೊಡ್ಡ ಮನಸ್ಸು ಮಾಡಿ ಗ್ಯಾರಂಟಿ ಅಂತ ಕೊಟ್ರಿ. ಗ್ಯಾರಂಟಿ ಅಂದ್ರೆ ಏನ್ರಿ? ಪಕ್ಕ ಪಕ್ಕ ಅಂದ್ರ ಪಕ್ಕ. ಈ ತಿಂಗಳ ಗ್ಯಾರಂಟಿ ಅಂದ್ರ ಪಕ್ಕ ನಿಮ್ಗ್ ಕೊಡ್ತೀವಿ ಅಂದಂಗ ಅರ್ಥ. ಮತ್ತೆ ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಈಗ ಗ್ಯಾರಂಟಿನೂ ಇಲ್ಲ ಪಾರಂಟಿನೂ ಇಲ್ಲ, ಅದೇನು ಸಂಬಳ ಏನೋ ತಿಂಗಳ್ದು ಅಂತ ಕೇಳ್ತೀರಿ. ಕೊಟ್ಟವ್ರು ನೀವ, ಮಂದಿಗ್ ರೂಢಿ ಮಾಡಿಸಿದವ್ರು ನೀವ. ನೀವು ಕೊಡೋ ರೊಕ್ಕ ನಂಬ್ಕೊಂಡ ಮಂದಿ ಕೆಲಸ ಬಿಟ್ಟು ಕುಂತಿರೋದಂತ್ರು ಖರೆ ಐತಿ. ಈಗ ನೀವು ಮೂರ್ನಾಲ್ಕು ತಿಂಗಳ ತನಕ ರೊಕ್ಕ ಹಾಕ್ಲಿಕ್ಕೆ ಅವ್ರ ಏನ್ ಮಾಡ್ಬೇಕು? ನಿಮ್ಮ ರೊಕ್ಕ ನಂಬ್ಕೊಂಡ ಸಿಕ್ಕಾಪಟ್ಟಿ ಕಮಿಟ್ಮೆಂಟ್ಸ್ ಮೈ ಮೇಲೆ ಹೇಳ್ಕೊಂಡಿರ್ತಾರ ಅವ್ರ. ಅದಕ್ಕೆಲ್ಲ ಏನ್ ಮಾಡ್ಬೇಕು? ಅವ್ರ ಕಷ್ಟ ಯಾರ ಹತ್ತಿಕ್ ಹೋಗಿ ಹೇಳ್ಕೊಬೇಕ್ರಿ? ತಿಂಗಳ ತಿಂಗಳ ಹಾಕಾಕ ತಿಂಗಳ ಪಗಾರ ಏನಂತ ಅಂದ್ಬಿಟ್ರಿ ಆರಾಮ್ಸೆ. ನಿಮಗೇನ್ ಗೊತ್ತ ಅವ್ರ ಕಷ್ಟ? ನಿಮ್ಮ ಮಾತಿನ ಅರ್ಥ ಕೊಡಾಗ ಕೊಡ್ತೀವಿ ತಗೋರಿ, ಕೊಡ್ಲಿಕ್ಕಂದ್ರೂ ಸುಮ್ಮಿರ್ರಿ ಅಂದಂಗ. ಹೌದಿಲ್ರಿ? ಇದೇನು ಅಲ್ರಿ, ಅಹಂಕಾರದ ಮಾತೈತಿ, ಮತ್ತೇನು ಅಲ್ಲ. ಒಂದು ಮನಿನ ನೀವು ಮುರ್ದಂಗ ಆತು. ಈಗ ಅವ ಆರಾಮಾಗಿ ಸಾಲ ಮಾಡ್ತಾನ. ಹಂಗ ಯಾರೇ ಸಾಲ ಕೊಡ್ತಾರೋ ಬಡ್ಡಿ ಹಂಗ ಕೊಡ್ತಾರೋ. ಮತ್ತೆ ನೀವು ಮೈಕ್ರೋ ಫೈನಾನ್ಸ್ಗ ಮುಗ್ದಾರ ಹಾಕ್ತೀನಿ ಅಂತೀರಿ. ನೀವು ಇಲ್ಲಿ ಸಾಲ ಮಾಡಂಗ ಮಾಡೋದು ನೀವ, ಅಲ್ಲಿ ಮುಗ್ದಾರ ಹಾಕ್ತೀನಿ ಅನ್ನೋದು ನೀವ. ಇದ್ ಯಾವ ನ್ಯಾಯ ರೀ?
ಈ ಕಷ್ಟ ಏನದಲ್ರಿ, ಒಂದ ಒಂದ್ ಕುಟುಂಬದಲ್ರಿ, ಒಂದು ಕೋಟಿ ಇಪ್ಪತ್ತೊಂಬತ್ತು ಸಾವಿರ ಗೃಹಲಕ್ಷ್ಮಿ ಖಾತೆ ಫಲಾನುಭವಿಗಳ ಮನಿ ಸಮಸ್ಯೆ ಐತ್ರಿ. ಇವ್ರ ಎಲ್ಲಾರ್ಗಿ ನೀವು ಉತ್ತರ ಕೊಡ್ರಿ. ಅಂದಂಗ ಕಷ್ಟ ಗೊತ್ತಿದ್ದವ್ರ ಬಾಯಾಗ ಇಂಥ ಮಾತ್ ಬರಂಗಿಲ್ಲ ಬಿಡ್ರಿ. ಒಮ್ಮೆರೆ ನೀವು ಹತ್ತ್ ಹನ್ನೆರಡ್ ಸಾವಿರದಾಗ ಮನಿ ನಡ್ಸಿರೇನ್ರಿ? ಮಿಡಲ್ ಕ್ಲಾಸ್ ಲೈಫ್ ಯಾವತ್ತರ ಹೆಂಗಿರ್ತೈತಂತ ನೋಡಿರೇನ್ರಿ? ನಿಮಗ ಎರಡ್ ಸಾವಿರ ರೂಪಾಯಿ ಬಾಳ ಕಡಿಮೆನೇ ಇರ್ಬೋದು. ಏ ಅದೇನ್ ಎರಡ್ ಸಾವಿರ ರೂಪಾಯಿ ಬಿಡಪ್ಪ ಅನ್ಬೋದು, ಯಾಕಂದ್ರ ನೀವು ಕೋಟ್ಯಾಧೀಶ್ವರ ಇರ್ತೀರಿ. ನೀವೇನ್ ಪುಗ್ಸಟ್ಟೆ ಕೊಡಾತಿಲ್ಲಲ್ಲ, ಎರ್ರಾ ಬಿರಿ ರೇಟ್ ಜಾಸ್ತಿ ಮಾಡಿ ಅಲ್ಲಿ ಹಿರಿತೀರಿ ಇಲ್ಲಿ ಕೊಡ್ತೀರಿ. ಅದನ್ನ ಕೊಡಾಕ್ ನಿಮಗೇನ್ ಕಷ್ಟ ಐತಿ? ಅವ್ರ ಮನ್ಯಾಗ ಅವ್ರ ಎಷ್ಟ್ ದಿನ ಉಪವಾಸ ಮಲ್ಕೋತಾರ್ರಿ? ಇದನ್ರಿ ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ಡಿ ಕೆ ಶಿವಕುಮಾರ್ ಅವರ. ಸಿದ್ದರಾಮಯ್ಯ ಸಾಹೇಬ್ರ, ನೀವಂತೂ ದೇವ್ರ ಬಿಡ್ರಿ. ಇದ್ರ ಬಗ್ಗೆ ನಿಮಗ್ ಗೊತ್ತ ಇಲ್ಲ ಅಂತೀರಲ್ರಿ, ನೀವ್ ಎಂತ ಸಿ ಎಂ? ಮೂರ್ ತಿಂಗಳಿಂದ ರೊಕ್ಕ ಹೋಗಿಲ್ಲ, ನನಗ್ ಗೊತ್ತಿಲ್ಲ ಅಂತಾರ.
ಐದು ತಿಂಗಳು ಮೂರು ತಿಂಗಳು ಪೆಂಡಿಂಗ್ ಇದೆ ಅಂತ.
ನನಗೆ ಗೊತ್ತಿಲ್ಲ ಮೂರು ತಿಂಗಳಿಂದ ಪೆಂಡಿಂಗ್ ಇರೋದು. ನನಗೆ ಗೊತ್ತಿಲ್ಲ ಮೂರು ತಿಂಗಳಿಂದ ಪೆಂಡಿಂಗ್ ಇರೋದು.
ಹೇ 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 ಹೇ, ನಿಮ್ಮಂತ ಸಿ ಎಂ ದೇಶದಾಗ ಸಿಗಂಗಿಲ್ಲ. ನಿಮ್ಮ ರಾಜ್ಯದಾಗ, ನೀವು ಸಿ ಎಂ ಇರೋ ರಾಜ್ಯದಾಗ ಏನೇನ್ ನಡ್ದೈತೆ ಅನ್ನೋದ ನಿಮಗ್ ಗೊತ್ತಿಲ್ಲ ಅಂದ್ರ ಚಸ್ಮಾ ಹಾಕೊಂಡು ಹಿಂದ್ ನಿದ್ದೆ ನಡ್ಸಿರೇನು? ಇನ್ನ ಜಾರ್ಜ್ ಸಾಹೇಬ್ರ, ನೀವೇನ್ ಹೇಳಿದ್ರಿ? ಅದನ್ ತಿಂಗಳು ತಿಂಗಳು ಪಗಾರ ಏನಂತ. ನಿಮ್ಮ ಸರ್ಕಾರಿ ನೌಕರರಿಗೆ ನೀವು ಎಷ್ಟು ತಿಂಗಳು ಒಂದ್ ಪಗಾರ ಕೊಡ್ತೀರಿ ನಮಗೇನ್ ಗೊತ್ತಿಲ್ಲತ್ ಮಾಡಿರೇನು? ಎಲ್ಲೆಲ್ಲಿ ಯಾವ್ಯಾವ ರೋಡ್ ಮೇಲೆ ಸರ್ಕಾರಿ ನೌಕರರು ನಾವು ದುಡ್ದಿದ್ ಸಂಬಳ ಕೊಡ್ರಿ ಅಂತ ಸ್ಟ್ರೈಕ್ ಮಾಡತ್ತಾರಂತ ನಮಗ್ ಗೊತ್ತಿಲ್ಲತ್ ಮಾಡಿರೇನು? ನೀವು ತಿಂಗಳು ಕೊಡೋ ಸಂಬಳನ ಕರೆಕ್ಟ್ ಕೊಡಂಗಿಲ್ಲ, ಇನ್ನು ಗ್ಯಾರಂಟಿ ಏನ್ ಕರೆಕ್ಟ್ ಕೊಡ್ತೀರಿ ಬಿಡ್ರಿ. ಇನ್ನ ನೀವು ಬಡವ್ರ ಹೊಟ್ಟಿ ಮೇಲೆ ಹೊಡೆಯೋದ್ರಿಂದಾಗಿ ಅವ್ರ ಜೀವನ ಹಾದಿಗ್ ಬರ್ತೈತಿ. ಅವಾಗ ಹೇಳ್ರಿ ನೀವು ಬಂದು ನಮ್ದು ಆರ್ಥಿಕವಾಗಿ ಸದೃಢ ರಾಜ್ಯ ಅಂತ ಅವ್ರ ಮುಂದ್ ಕೂತ್ ಹೇಳ್ರಿ. ಬೀದಿಗೆ ಬಂದವ್ರ ಬೀದಿಗೆ ಬರ್ಲಿ, ಮ್ಯಾಲ್ ಹತ್ತವ್ರ ಮ್ಯಾಲ್ ಹತ್ತಲಿ. ನಿಮ್ಮ ಗ್ಯಾರಂಟಿಯಿಂದ ಮಂದಿ ಮೇಲೆಲ್ಲ ಬೆಲೆ ಏರಿಕೆ ಹೊರೆ ಹೆಚ್ಚಾಗ್ಲಿ, ನೀವು ಮಾತ್ರ ನಿದ್ದೆ ಮಾಡೋದು ಬಿಡ್ಬೇಡ್ರಿ. ನೋಡ್ರಿ ಸಿದ್ದರಾಮಯ್ಯ ಸಾಹೇಬ್ರ, ಇದು ನಿಮಗ್ ಗೊತ್ತಿರ್ಲಿಕ್ಕಿಲ್ಲ, ನಾವರೇ ಹೇಳಾಕತ್ತೀವಿ. ಈಗರೆ ನೀವು ಎಚ್ಚೆತ್ಕೊಂಡು ಮಂದಿರಕ್ಕ ಮಂದಿಗ್ ಹಾಕ್ರಿ. ನಿಮ್ ಕಡೆ ನೀಗಂಗಿಲ್ಲ ಅಂದ್ರ ಗ್ಯಾರಂಟಿ ನಮ್ ಕಡೆ ನೀಗಾಕತ್ತಿಲ್ಲ ಅಂತ ಹೇಳಿ ಹೇಳ್ಬಿಡ್ರಿ. ಎಲ್ಲಾರು ಒಂದ್ ಕಡೆ ಸ್ಟೇಜ್ ಹಾಕ್ರಿ, ಹೆಂಗ್ ಸಮಾವೇಶಗಳಿಗೆ ಹಾಕ್ತಿರ್ಲ ಹಂಗ ಬಂದ್ ನಿಂತ್ ಎಲ್ಲಾರು ಒಂದ ಏಟಿಗೆ ಮಹಾಜನಗಳೇ ನಮ್ ಕಡೆಯಿಂದ ಗ್ಯಾರಂಟಿ ಪೂರೈಸಕ್ ಆಗಂಗಿಲ್ಲ, ನಮ್ಮತ್ತಿಕ ರೊಕ್ಕ ಇಲ್ಲ, ನಮ್ಮನ್ನ ಬಿಟ್ಟು ಬಿಡ್ರಿ ಅಂತ ಒಪ್ಕೋರಿ.